ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಂತೋಷ್ಗೆ ಮಾತು ಕೊಟ್ಟಂತೆ ತಾನೇ ಲೋಟಸ್ ಪ್ಯಾಲೇಸ್ ಬುಕ್ ಮಾಡುವ ಲಕ್ಕಿ ಮದುವೆಗೆ ಬೇಕಾದ ಎಲ್ಲ ರೀತಿಯ ತಯಾರಿ ನಡೆಸುತ್ತಾನೆ. ಸಂತೋಷ್ನ ಕೂಡ ತಮ್ಮ ಮಗನಂತೆ ಕಾಣುವ ಶೈಲಜಾರವರು ತಮ್ಮ ಮನೆಗೆ ಸೊಸೆ ಆಗಮಿಸುತ್ತಾಳೆನ್ನುವಂತೆ ಒಡವೆ, ವಸ್ತ್ರ, ಚಪ್ಪರದ ಪೂಜೆ, ಗಣೇಶನ ಪೂಜೆ, ಬಳೆ ಶಾಸ್ತ್ರ, ಅರಿಶಿನ ಶಾಸ್ತ್ರ ಎನ್ನುತ್ತ ಎಲ್ಲವನ್ನ ಮುಗಿಸಿಕೊಡುತ್ತಾ ಮದುವೆ ಮನೆಯಲ್ಲಿ ಓಡಾಡುತ್ತಾರೆ. ಇವೆಲ್ಲವೂ ಶ್ರೀಕಂಠರವರಿಗೆ ಹಿಡಿಸದೆ ಹೋದರೂ ಸಂತೋಷ್ ಮನಸ್ಸಿಗೆ ಖುಷಿ ನೀಡುವುದೆಂದು ತಿಳಿದು ಸುಮ್ಮನಾಗಿರುತ್ತಾರೆ. ಹಾಗಾದ್ರೆ ಮದುವೆ ನಡೆಯುತ್ತಾ? ನಡೆದ್ರೆ ಯಾರ ಜೊತೆ ಹೇಗೆ ನಡೆಯುತ್ತೆ? ಲಕ್ಕಿ ಕೇಳಿದ ಲಾಭ ಆದ್ರೂ ಏನು ನೋಡೋಣ. ನಾಳೆ ಬೆಳಿಗ್ಗೆ ಎದ್ರೆ ಮುಹೂರ್ತವೆಂದು ನೆನೆಯಲು ಅವಳ ಕಣ್ಣು ತುಂಬಿ ಬಂತು. ಅವಳ ಪಕ್ಕ ಕೂತಿದ್ದ ದಿಯಾ, ಈಗಲೂ ಕಾಲ ಮಿಂಚಿಲ್ಲ ಚಾರು, ನೀನ್ ನಿರ್ಧಾರ ಬದಲಾಯಿಸ್ಕೋ ಎಂದಾಗ, ರಾಯರ್ ಮೇಲೆ ಆಣೆ ಇಟ್ಟಿದ್ದೀನಿ, ಹುಡುಗಾಟ ಅಲ್ಲ, ನಿನ್ ಭವಿಷ್ಯ ಅದು, ಸುಮ್ಮನೆ ಮಲಗು ಎಂದು ತಾನು ಮಲಗಲು ಅವಳ ಫೋನಿಗೆ ಕರೆ ಮಾಡುತ್ತಾನೆ ಸಂತು. ಹೇಳಿ ಸಂತೋಷ್ ಅವರೇ ಎಂದವಳ ಧ್ವನಿಗೆ ನಗುವವ, ಅದು ಯಾಕೋ ನಿಮ್ಮ ಹತ್ರ ಮಾತಾಡಬೇಕು ಅನ್ನಿಸ್ತು ಅದಕ್ಕೆ ಎಂದಾಗ, ಹೇಳಿ ಎಂದು ಸುಮ್ಮನಾಗುತ್ತಾಳೆ. ಅದು ಮದುವೆ ನಾಳೆನೇ ಇದೆ ಅಂತ ನಂಬೋಕೆ ಆಗ್ತಿಲ್ಲ ಚಾರುಣ್ಯ, ಎಲ್ಲೋ ಇದೆಲ್ಲ ಕನಸು ಅನ್ಸುತ್ತೆ. ನಿಮಗೆ ಒಂದು ವಿಷಯ ಹೇಳ, ನಾನು ಹುಟ್ಟಿನಿಂದ ಅನಾಥ, ತಂದೆ ತಾಯಿ ಯಾರೂ ಇಲ್ಲ. ತಂಗಿ ಇದ್ದಾಳೆ, ಆದ್ರೆ ಉಸಿರಾಡೋ ಗೊಂಬೆ. ಚಿಕ್ಕ ವಯಸ್ಸಿನಿಂದ ಆಸ್ಪತ್ರೆಯಲ್ಲೇ ಇದ್ದಾಳೆ. ಅವಳನ್ನ ನೋಡೋಕೆ ನಾನು ಊರ್ಗೋಗೋದು. ಅಲ್ಲೇ ನಾಟಿ ಔಷಧಿ ಕೊಡಿಸ್ತಿದ್ದೀನಿ, ಎಲ್ಲ ರೀತಿಯ ಟ್ರೀಟ್ಮೆಂಟ್ ಕೊಡಿಸಿದ್ದೀನಿ, ಟ್ರೈ ಮಾಡಿದ್ವಿ, ಆದರೆ ಅವಳು ಉಸಿರಾಡೋಕ್ಕೂ ಕಷ್ಟಪಡ್ತಿದ್ಲು. ಆಮೇಲೆ ನಾಟಿ ವೈದ್ಯ ಕೊಡಿಸ್ದೆ. ಸದ್ಯಕ್ಕೆ ಊಟ ತಿಂಡಿ ಮಾಡ್ತಾ ಉಸಿರಾಡ್ತಾಳೆ, ಕರ್ಕೊಂಡು ಬರ್ತೀನಿ ಅಂತ ಹೇಳ್ದೆ. ಯಾವತ್ತೂ ಸ್ಪಂದಿಸಿದವಳು ನಿಮ್ಮ ಆಗಮನವೇ ಕಾರಣ ಅನ್ಸುತ್ತೆ, ಒಂದ್ ತಿಳಿ ನಗು ಬೀರಿದ್ಲು. ಅದಕ್ಕೆ ನಿಮಗೆ thanks ಹೇಳಬೇಕು ಅಂತ ಫೋನ್ ಮಾಡಿದೆ. Thanks ಚಾರುಣ್ಯ, ನನ್ನ ಬರಿದಾದ ಬದುಕಲ್ಲಿ ಬಂಗಾರದ ಹಾಗೆ ಬರ್ತಿದ್ದೀರಾ. ನೀವೇ ನನಗೆ ತಾಯಿ ತಂದೆ ಎಲ್ಲ. ಇದುವರೆಗೂ ಯಾರ ಮೇಲೂ ಪ್ರೀತಿ ಆಗಿರಲಿಲ್ಲ. ನಿಮ್ಮನ್ನು ಕೈ ಹಿಡಿತಿದ್ದೀನಿ ಅಂದಾಗಿಂದ ನಾಳೆಗಾಗಿ ಕಾಯ್ತಿದ್ದೀನಿ ಎಂದು ಮಾತು ನಿಲ್ಲಿಸಿದಾಗ ಅವಳ ಮನಸ್ಸಲ್ಲಿ ಏನೋ ಚಿತ್ರ ಹಿಂಸೆ ಜೊತೆಗೆ ಕಣ್ಣು ತುಂಬಿತ್ತು. ಸರಿ ನಿದ್ದೆ ಮಾಡಿ ಚಾರುಣ್ಯ, ಗುಡ್ ನೈಟ್ ಎಂದು ಇನ್ನೇನು ಫೋನ್ ಕತ್ತರಿಸಬೇಕೆನ್ನುವಾಗ, ಒಂದು ನಿಮಿಷ ರೀ ಎಂದು ಕೊನೆಯದಾಗಿ ಒಂದು ಮಾತು ಕೇಳ್ತೀರಾ ಎನ್ನಲು, ಹೇಳಿ ಎಂದು ಕೇಳಿದವಳ ಧ್ವನಿಗೆ ನಕ್ಕವ, I love you Charunya, I really love you so much. ನೀವೀಗಲೇ love you to ಅಂತ ಹೇಳಬೇಕಾಗಿಲ್ಲ, ನಿಮ್ಮ ಮನಸ್ಥಿತಿ ಇನ್ನೂ ಈ ಮದುವೆನ ಒಪ್ಪದೇ ಇರ್ಬೋದು. ನಾನು ನಿಮಗೆ ಒಳ್ಳೆ ಗಂಡ ಅನ್ಸಿದ್ರೆ ಹೇಳಿ. ಸಿ you tomorrow ಎಂದು ಕರೆ ಕಟ್ ಮಾಡಿ ಅವಳಿಗೆ ತನ್ನ ಪ್ರೀತಿ ನಿವೇದನೆ ತಿಳಿಸಿದ ಖುಷಿಯಲ್ಲಿ ಮಲಗಿದ. ಇತ್ತ ಅವನ ಪ್ರೀತಿ ನಿವೇದನೆ ಕೇಳಿದವಳು ಬಿಕ್ಕಿ, ದಯವಿಟ್ಟು ನನ್ನ ಕ್ಷಮಿಸಿ ಸಂತೋಷ್ ಅವರೇ ಎನ್ನುತ್ತಾ ಮಲಗಿದ್ಲು. ಹೇಳೋ ಸಮಯದಲ್ಲಿ ಇವ ಹೇಳಿಲ್ಲ, ಈಗ ಹೇಳಿದ್ದಾನೆ, ಮುಂದೇನಾಗುತ್ತೋ ಗೊತ್ತಾಗ್ತಿಲ್ಲ. ಮದ್ವೆ ಮಂಟಪ ತಯಾರಾಗಿತ್ತು. ಪುರೋಹಿತರ ಬಾಯಿಂದ ಮಂತ್ರಗಳು ಒಂದಾದ ಮೇಲೆ ಒಂದು ಹೊರಡ್ತಿತ್ತು. ಲಕ್ಕಿ ತಾನೇ ಮುಂದೆ ನಿಂತು ಬಂದವರಿಗೆಲ್ಲ ಸ್ವಾಗತ ಕೋರ್ತಾ ಖುಷಿಯಾಗಿ ಕಾರ್ಯ ನೆರವೇರಿಸ್ತಿದ್ದ. ಹುಡುಗನನ್ನ ಕರ್ಕೊಂಡ್ ಬನ್ನಿ ಎಂದಾಗ ಬಿಳಿ ಪಂಚೆ ಶಲ್ಯದ ಜೊತೆ ತಯಾರಾಗಿದ್ದ ಸಂತೋಷ್ ತಲೆ ಮೇಲೆ ಪೇಟ ಇಡುತ್ತಾ ಅವನೇ ಕೈ ಹಿಡಿದು ಕರ್ಕೊಂಡ್ ಬಂದು ಹಸೆಮಣೆ ಮೇಲೆ ಕೂರಿಸಿದ್ದ ಬೀಬಿ. ಹುಡುಗಿಯನ್ನ ಕರೀರಿ ಎಂದಾಗ ಅವಳನ್ನ ತಯಾರು ಮಾಡಿದ್ದ ದಿಯಾ, ಚಾರು ಬೇಡ ಕಣೆ, ಅರ್ಥ ಮಾಡ್ಕೋ ಎಂದು ಪದೇ ಪದೇ ಹೇಳುವಾಗ ಟೈಮ್ ಆಯ್ತು ಬಾ ಎಂದು ಹಸೆಮಣೆ ಏರಲು ಹೊರಬರುತ್ತಿದ್ದ ಚಾರು ಕಡೆ ಸಾಗಿದ ಸಂತು ಕಣ್ಣು ಮಿಕ್ಕೆಲ್ಲವನ್ನ ನೋಡಲು ಮರೆಯಿತು. ಕನಕಾಂಬರ ಬಣ್ಣದ ಮಾವಿನಕಾಯಿ ಗೋಲ್ಡ್ ಬಾರ್ಡರ್ ಇರುವ ರೇಷ್ಮೆ ಸೀರೆಯಲ್ಲಿ ಆಕೆ ನಡೆದು ಬರುವಾಗ ಅವಳ ಕೈಗಳಲ್ಲಿದ್ದ ಬಳೆಗಳ ಸದ್ದು, ಕಾಲಿನ ಗೆಜ್ಜೆಯ ಸದ್ದು ಎಲ್ಲರ ಗಮನ ಸೆಳೆದಿತ್ತು. ಎಂದಿಗೂ ಮೇಕಪ್ ಮಾಡದ ಹುಡುಗಿಯ ಮೊಗದಲ್ಲಿ ಚಿನ್ನದಂಥ ಕಾಂತಿಯನ್ನ ಹೆಚ್ಚಿಸುವ ಗೋಲ್ಡನ್ ಬ್ರೈಡಲ್ ಮೇಕಪ್ ಇಂದು ಮತ್ತಿಷ್ಟು ಮುದ ನೀಡಿತ್ತು. ಹಾಗೆ ಬಂದು ಕೂತವಳನ್ನ ನೋಡಿ you looking beautiful ಎಂದ ಸಂತು ಕಡೆ ನೋಡದೆ ತಲೆ ಬಗ್ಗಿಸಿದ್ದಳು. ಶ್ರೀಕಂಠರವರು ಮನಸ್ಸಲ್ಲಿ ಎಲ್ಲವೂ ಬೇಗ ಮುಗಿಯಲಿ ಎಂದು ಭಾವಿಸುತ್ತಿರುವಾಗ ಶಾಸ್ತ್ರಗಳು ಒಂದೊಂದೇ ನಡೆಯುತ್ತಿತ್ತು. ಮನಸ್ಸಲ್ಲಿ ಶೈಲಜಾರವರು ಲಕ್ಕಿ ಮುಖ ನೋಡಿ ನನ್ನ ಮಗನಿಗೆ ತಕ್ಕ ಹೆಂಡತಿ ಆಗ್ತಾಳೆ ಅಂತ ಖುಷಿ ಪಟ್ಟಿದ್ದೆ, ಆದ್ರೆ ಇಲ್ಲಿ ಮಗನ ಸಮನಾದ ಸಂತೋಷ್ ಕೈ ಸೇರ್ತಿದ್ದಾಳಲ್ಲ ರಾಯರೇ, ಏನ್ ನಿಮ್ಮ ಆಲೋಚನೆ ಎಂದುಕೊಂಡು ಸುಮ್ಮನಾದ್ರು. ಎಲ್ಲರ ಬಳಿ ಅಕ್ಷತೆ ಕೊಟ್ಟು ಬಂದು ಚಾರು ಹಿಂದೆ ನಿಲ್ಲುವ ದಿಯಾ, ಯೋಚನೆ ಮಾಡು ಚಾರು, ಬೇಡ ಕಣೆ ಎನ್ನಲು ಸುಮ್ಮನಿದ್ದಳು ಚಾರು. ಪುರೋಹಿತರು ಗಟ್ಟಿ ಮೇಳ ಗಟ್ಟಿ ಮೇಳ ಎನ್ನುವ ಕೂಗಿಗೆ ತಾಂಬೂಲಕ್ಕೆ ಅಂಟಿದ್ದ ತಾಳಿ ಸಂತು ಕೈ ಸೇರಿ ಇನ್ನೇನು ಅವಳ ಕೊರಳು ಸೇರಬೇಕೆನ್ನುವ ಹೊತ್ತಿಗೆ ನಿಲ್ಲಿಸಿ ಎಂದು ಮದ್ವೆ ನಿಲ್ಲಿಸಿದ್ದಳು ಚಾರುಣ್ಯ. ಎಲ್ಲರಿಗೂ ಆತಂಕ ತಂದಿತ್ತು ಅವಳ ನಡೆ. ಶ್ರೀಕಂಠರವರು ಥಟ್ಟನೆ ಮದ್ವೆ ಮಂಟಪ ಏರಿದರು. ಏನೇ ಇದು ಚಾರು ಎಂದು ಮೆತ್ತಗೆ ಕೇಳಲು, ನನಗೆ ಈ ಮದ್ವೆ ಇಷ್ಟ ಇಲ್ಲ, ನನಗೆ ಸಂತೋಷ್ ಅವರು ಇಷ್ಟ ಇಲ್ಲ, ಈ ಮದ್ವೆ ಬೇಡ ಎಂದಾಗ ಅವರ ಎದೆಗೆ ಸಿಡಿಲು ಬಡಿದಂತಾಯ್ತು. ಇಷ್ಟಪಟ್ಟೆ ಮದ್ವೆ ಆಗ್ತಿರೋದು ತಾನೆ, ಮಾನ ಹರಾಜಾಕ್ಬೇಡ, ಸುಮ್ಮನೆ ಕೂರು ಮತ್ತೆ ಹೇಳಿದ್ರು. ಆದ್ರೆ ಕೂರದವಳು ಮನ್ಸಲ್ಲಿ ಒಬ್ರನ್ನ ಪ್ರೀತಿ ಮಾಡ್ತಾ ಬೇರೆಯವ್ರ ಜೊತೆ ಮದ್ವೆ ಆಗೋಕೆ ಕಷ್ಟ ಆಗ್ತಿದೆ ಚಿಕ್ಕಪ್ಪ ಎಂದು ಕಿರುಚುತ್ತಾ ಅಳುತ್ತಾಳೆ. ಅವಳ ಪಕ್ಕ ಇದ್ದ ಸಂತೋಷ್ ತಟ್ಟನೆ ಮೇಲೆದ್ದು, ಮನ್ಸಲ್ಲಿ ಯಾರಿದ್ದಾರೆ ಚಾರುಣ್ಯ ಎಂದು ಕೇಳಿದಾಗ ಅವಳ ದೃಷ್ಟಿ ಹೊರಡಿದ್ದು ಲಕ್ಕಿ ಕಡೆ. ಅವಳ ದೃಷ್ಟಿಗೆ ನೇರ ನೋಡುವ ಸಂತು ಕಣ್ಣಿಗೆ ಲಕ್ಕಿ ಬಿದ್ದಿದ್ದ.
ಲಕ್ಕಿ ಎಂದಳು. ಅವಳ ಉತ್ತರ ಕೇಳಿದವರೆಲ್ಲರಿಗೂ ಅಚ್ಚರಿಯಾಗಿತ್ತು. ಲಕ್ಕಿ ಕೂಡ ವಾಟ್ ಎಂದು ವಿಚಿತ್ರವಾಗಿ ನೋಡ್ತಿದ್ದ. ಹೌದು, ಲಕ್ಕಿನ ನಂಗೆ ಗೊತ್ತಿಲ್ಲದೆ ಪ್ರೀತಿ ಮಾಡೋಕ್ ಶುರು ಮಾಡಿದ್ದೀನಿ. ಮದ್ವೆ ಆದ್ರೆ ಲಕ್ಕಿನೇ ಮದ್ವೆ ಆಗೋದು ನಾನು ಎಂದು ಬೊಂಬೆಯಂತೆ ನಿಂತಿದ್ದವಳು ನುಡಿಯುವಾಗ, ಏನೇ ಆಗಿದೆ ನಿಂಗೆ? ಅವನು ನಮ್ಮ ಬದುಕನ್ನ ನರ್ಕ ಮಾಡ್ದವನು, ಅವನ ಮೇಲೆ ನಿಂಗೆ ಎಂತ ಪ್ರೀತಿ ಎಂದು ಚಿಕ್ಕಪ್ಪ ಕೇಳುವಾಗ, ಪ್ರೀತಿಗೆ ಇದೆಲ್ಲ ಬೇಕಾಗಲ್ಲ ಚಿಕ್ಕಪ್ಪ, ನಾನು ಲಕ್ಕಿನ ಪ್ರೀತಿಸ್ತಾ ಇದ್ದೀನಿ ಅಷ್ಟೆ ಎಂದು ತನ್ನ ಹೆಗಲ ಮೇಲಿದ್ದ ಹಾರ ತೆರೆದು ಸಂತೋಷ್ ಕಡೆ ನೋಡಿ, ಕ್ಷಮಿಸಿ, ನನಗೆ ನಿಮ್ಮ ಮೇಲೆ ಯಾವ ಭಾವನೆನೂ ಇಲ್ಲ ಎಂದು ನುಡಿದು ಸೀದಾ ನಡೆದು ಬಂದಿದ್ದು ಶೈಲಜರವರ ಕಡೆಗೆ. ಅಮ್ಮ, ದಯಮಾಡಿ ನನ್ನ ನಿಮ್ಮನೆ ಸೊಸೆ ಮಾಡ್ಕೊಳ್ಳಿ ಎಂದಾಗ ಅವಳನ್ನ ವಿಚಿತ್ರವಾಗಿ ನೋಡುತ್ತಾ ನಿಂತ ಶೈಲಜರವರ ಬಳಿ ಬರುವ ಉಜ್ವಲ, ಅಕ್ಕ, ಇವಳು ಸಾಮಾನ್ಯದ ಹುಡುಗಿ ಅಲ್ಲ ಅಕ್ಕ, ಹೆತ್ತವರ ಮುಂದೆಯೇ ತನಗೆ ಮದ್ವೆ ಇಷ್ಟ ಇಲ್ಲ ಅಂತ ಎಷ್ಟು ನೇರವಾಗಿ ನುಡಿಯೋ ಘಾಟಿ ಹುಡುಗಿ, ಏನೂ ಇಲ್ಲ ಎಂದು ಮನೆಗೆ ಬಂದು ಸೇರ್ಕೊಂಡು ಈ ಯಜಮಾನಿ ಆಗೋಕ್ ಪ್ಲಾನ್ ಹಾಡ್ತಿದ್ದಾಳೆ, ನೀವ್ ಯಾವುದೇ ಕಾರಣಕ್ಕೂ ಇವಳನ್ನ ಸೊಸೆ ಮಾಡ್ಕೋಬೇಡಿ ಎಂದು ಹಾಗೆ ಲಕ್ಕಿ ಕಡೆ ನೋಡಿ, ಇವಳು ಇಷ್ಟಪಟ್ರೆ ಸಾಕಾ, ಲಕ್ಕಿ ಕೂಡ ಒಪ್ಕೋಬೇಕಲ್ವಾ ಅಕ್ಕ ಎಂದಾಗ ಅವನ ಬಳಿ ಬರುವ ಚಾರು ಅವನ ಕೈ ಹಿಡಿದು ಮಾತು ಶುರು ಮಾಡುತ್ತಾಳೆ. ನಿನ್ನ ತುಂಬಾ ಪ್ರೀತಿಸ್ತೀನಿ ಲಕ್ಕಿ, ಪ್ಲೀಸ್ ನನ್ನ ಮದ್ವೆ ಹಾಕು ಎಂದಾಗ ಅವಳನ್ನ ಸುದೀರ್ಘವಾಗಿ ನೋಡುತ್ತಾ ನಿಲ್ಲುತ್ತಾನೆ ಲಕ್ಕಿ. ಹಸಿಮಣಿಯಿಂದ ಇಳಿಯುವ ಸಂತು, ಚಾರುಣ್ಯ, ನಿಂಗೆ ಲಕ್ಕಿ ಮೇಲೆ ಹೇಗ್ ಲವ್ ಆಯ್ತು? ಯಾಕೆ ಲವ್ ಆಯ್ತು? ಅವ್ನ್ ಸರಿ ಇಲ್ಲ ಹಾಗೆ ಹೀಗೆ ಅಂತಿದ್ದೆ ನೋಡು, ನಿಂಗೆ ಯಾರಾದ್ರೂ ಬ್ಲಾಕ್ ಮೇಲ್ ಮಾಡ್ತಿದಾರಾ ಅಥವಾ ಯಾರ ಮೇಲಿನ ಪ್ರಭಾವಕ್ಕೆ ಒಳಗೊಂಡು ಈ ರೀತಿ ಹೇಳ್ತಿದ್ಯಾ? ನೀನ್ ಯಾರಿಗೂ ಹೆದರ್ಬೇಕಿಲ್ಲ, ನೀನು ನನ್ನ ಮದ್ವೆ ಆಗು, ಮಿಕ್ಕಿದ್ದು ನಾನ್ ನೋಡ್ಕೋತೀನಿ ಎಂದು ಲಕ್ಕಿ ಕಡೆಗೊಮ್ಮೆ ದುರುಗುಟ್ಟಿ ಅವಳ ಕೈ ಹಿಡಿದು ಹಸೆ ಮನೆ ಕಡೆ ನಡೆಯಲು ಅವನ ಕೈ ಬಿಡಿಸಿಕೊಂಡವಳು, ನಾನು ಮನ್ಸಾರೆ ಲಕ್ಕಿನ ಪ್ರೀತಿಸ್ತಿದ್ದೀನಿ, ಅವನನ್ನೇ ಮದ್ವೆ ಹಾಕೋಕೆ ತಯಾರಿದ್ದೀನಿ, ಯಾರ ಒತ್ತಡ ಇಲ್ಲ, ಯಾರ ಪ್ರಭಾವ ಇಲ್ಲ ಎಂದು ಲಕ್ಕಿ ಕಡೆ ನೋಡಿ, ಲಕ್ಕಿ ಪ್ಲೀಸ್, ಈಗ ಏನೇನಾದ್ರೂ ನನ್ನ ಮದ್ವೆ ಆಗಿಲ್ಲ ಅಂದ್ರೆ ನಾನು ಸತ್ತು ಹೋಗ್ತೀನಿ ಎಂದಾಗ ಅವಳ ಬಳಿ ಬರುವ ಶ್ರೀಕಂಠ ರಪ್ಪನೆ ಕೆನ್ನೆಗೆ ಬಾರಿಸಿದ್ರು. ಅವರ ಏಟಿಗೆ ಸುತ್ತಿ ಬಂದು ಲಕ್ಕಿ ಎದೆಗೆ ಒರಗಿದಳು. ಇಬ್ಬರ ಕಣ್ಣುಗಳು ಮಿಲನವಾಗಿತ್ತು ಒಂದು ಕ್ಷಣ. ಹಾಗೆ ಅವಳ ಕೈ ಹಿಡಿದು ಪಕ್ಕಕ್ಕೆ ನಿಲ್ಲಿಸುವ ಚಿಕ್ಕಪ್ಪ, ನೀನೇನಾದ್ರೂ ಈಗ ಸಂತೋಷ್ನ ಮದ್ವೆ ಆಗಿಲ್ಲ ಅಂದ್ರೆ ನೀನ್ ಸತ್ಯ ಅಂತ ಈಗ್ಲೇ ಇಲ್ಲ ತೀರ್ಮಾನ ಮಾಡಿ ತರ್ಪಣ ಬಿಡ್ತೀನಿ ಎಂದು ಕಿರುಚಿದ್ರು. ಇಂತಹ ಸಂದರ್ಭದಲ್ಲಿ ಹಿರಿತಲೆಗೆ ಕೋಪ ಸಹಜವೇ ಅಲ್ವಾ? ಆದ್ರೂ ಮನ್ಸನ್ನ ಗಟ್ಟಿ ಹಿಡಿಯುವ ಚಾರು, ಇಲ್ಲಿವರೆಗೂ ನಿಮ್ಗಾಗೆ ನನ್ನೆಲ್ಲ ಆಸೆಗಳನ್ನ ಮುಚ್ಚಿಟ್ಟೆ, ಇನ್ ಮುಂದೆ ಅಸಾಧ್ಯ. ಅಪ್ಪ ಅಮ್ಮ ಸತ್ತಾಗಿಂದ ಇಲ್ಲಿವರೆಗೂ ನನ್ಗಾಗಿ ಏನೂ ಕೇಳಿಲ್ಲ, ಈಗ ಕೇಳ್ತಿದ್ದೀನಿ, ನನ್ಗೆ ಲಕ್ಕಿ ಬೇಕು, ನಾನೀಗ ಇಲ್ಲಿ ಲಕ್ಕಿನ್ ಬಿಟ್ಟು ಬೇರೆ ಯಾರನ್ನ ಮದ್ವೆ ಆಗಲ್ಲ ಎಂದು ಕಿರುಚಿದಳು ಇಡೀ ಛತ್ರವೇ ಬೆಚ್ಚುವಂತೆ. ನೀನ್ ಇಷ್ಟು ಮಿತಿ ಮೀರ್ತಿ ಅಂತ ಅನ್ಕೊಂಡಿರ್ಲಿಲ್ಲ ಕಣೆ. ಅಪ್ಪ ಅಮ್ಮ ಸತ್ತಾಗ ಅಯ್ಯೋ ಪಾಪ ಅಂತ ಕರ್ಕೊಂಡ್ ಬಂದ್ ಸಾಕಿದ್ದಕ್ಕೆ ಸರಿಯಾದ ಶಿಕ್ಷೆ ಕೊಟ್ಟೆ ನಮ್ಗೆ. ಊರವ್ರ ಮುಂದೆ ತಲೆ ಎತ್ತಿ ನಡೆಯೋದ್ ಹಾಗೆ ಮಾಡ್ಬಿಟ್ಟಲ್ಲೇ ರಾಕ್ಷಸಿ ಎಂದು ಅವಳ ಕೆನ್ನೆಗೆ ಮತ್ತೆ ಎರಡು ಬಿಟ್ಟಿದ್ದು ನಿಜ. ಅಪ್ಪ, ಚಾರು ಏನೇ ಮಾಡಿದ್ರು ಅದ್ರಲ್ಲಿ ಅರ್ಥ ಇರುತ್ತಪ್ಪ, ಹೊಡಿಬೇಡಪ್ಪ ಎಂದು ಚಾರು ಪರ ಮಾತಾಡಲು ದಿಯಾ, ಏನೇ ಅರ್ಥ ಇರುತ್ತೆ? ಎಲ್ರೂ ಮುಂದೆ ನಮ್ಮನ್ನ ನಮ್ಮ ಮಾನ ಹರಾಜು ಹಾಕಿದ್ಲು. ಹೀಗೆ ಇವಳಿಗೆ ಅವಳ ಬದುಕು ನೋಡ್ಕೊಳ್ಳೋಕೆ ಧೈರ್ಯ ಬಂದಿದ್ಯಂತೆ. ನಾವು ಬೇಕಿಲ್ಲ ಇವಳಿಗೆ. ಇಷ್ಟು ಸಾಲ ಸೋಲಕ್ಕೆ ದುಡ್ದು ಸುಸ್ತಾಗಿದ್ದಾಳೆ ಅನ್ಸತ್ತೆ. ಅದಕ್ಕೆ ಈಗ ದುಡ್ಡಿನ ರುಚಿ ಬೇಕು ಅನ್ನಿಸ್ತಿದೆ ಎಂದು ಅತ್ತರು. ಹೋಗೆ ಹೋಗು, ಎಷ್ಟೇ ಆದ್ರೂ ಸಾಕ್ ಮಕ್ಕಳು ಸಾಕ್ತವ್ರೆ, ಹೆತ್ತ ಮಕ್ಕಳು ನಮ್ಮ ಮಕ್ಕಳೇ ಎಂದು ನೊಂದುಕೊಂಡವರು ಅಲ್ಲೇ ಕಲಶದಲ್ಲಿದ್ದ ನೀರು ಹಿಡಿದು, ಚಾರು ಕೊನೆದಾಗಿ ಕೇಳ್ತಿದ್ದೀನಿ, ಸಂತೋಷ್ನ ಮದ್ವೆ ಆಗು ಎನ್ನಲು ಇಲ್ಲ ಎನ್ನುವಂತೆ ತಲೆಯಾಡಿಸಿದಾಗ, ಆಯ್ತು, ಇವತ್ತಿಗೆ ನಿನಗೂ ನಮಗೂ ಋಣ ಮುಗೀತು. ನಮ್ಮ ಪಾಲಿಗೆ ನೀನು ಇದೇ ಜಾಗದಲ್ಲಿ ಇದೇ ಮುಹೂರ್ತದಲ್ಲಿ ಇಲ್ಲೇ ಈಗಲೇ ಸತ್ತೋದೆ ಎಂದುಕೊಂಡವರು ಅವರ ತಲೆ ಮೇಲೆ ತುಂಬಿದ್ದ ಕಲಶದ ನೀರನ್ನ ಸುರ್ಕೊಂಡ್ರು. ಅಪ್ಪ ಬೇಡಪ್ಪ ಅಪ್ಪ ಎಂದು ಚೀರುತ್ತಾ ತಡೆಯಲು ಸಾಹಸ ಮಾಡಿ ಸೋತ ದಿಯಾ ಚಾರು ಕಡೆ ನೋಡಿ ಕೈ ಮುಗಿದಳು. ಇಷ್ಟೆಲ್ಲ ಆದ್ರೂ ಗಡುಗಂಬದ ಹಾಗೆ ನಿಂತಿದ್ದಳು ಚಾರು. ದಿಯಾ ನಡಿ, ನಾನು ಊರಿಗೆ ಹೋಗೋಣ. ಕಸ ಹೊಡೆದಾದ್ರೂ ನೀನು ಸಾಕ್ತೀನಿ. ನಮ್ಮ ಜನ ನಮ್ಮ ಹಳ್ಳಿ ನಮ್ಮನ್ನ ಕರೀತಿದೆ ಎಂದು ಕೈ ಹಿಡಿದು ಎಳೆದುಕೊಂಡು ಹೋದರು ಶ್ರೀಕಂಠರವರು. ಹೋಗೋದನ್ನೇ ನೋಡುವ ಆಕಾಶ್, ಅಬ್ಬಾ ಪೀಡೆ ತೊಲಗ್ತು, ಇನ್ನ ನಾನು ಆರಾಮಾಗಿರ್ಬೋದು ಎಂದು ತೃಪ್ತಿ ಪಟ್ಟ. ಆದರೆ ಇದು ತಾತ್ಕಾಲಿಕ, ಮುಂದಿದೆ ಇವನಿಗೆ ಮಾರಿ ಹಬ್ಬ. ಏನ್ ಚಾರುಣ್ಯ ಇದೆಲ್ಲ? ಮನೆ ಮರ್ಯಾದೆ ಉಳಿಸ್ತಿದ್ದ ನಿನ್ಗೆ ದುಡ್ಡೇ ಮುಖ್ಯ ಆಯ್ತಾ? ಅಥವಾ ಏನಾದ್ರೂ ಸಮಸ್ಯೆನಾ? ಏನಿದ್ರು ಹೇಳಿ, ನಾನಿದ್ದೀನಿ ಎಂದ ಸಂತೋಷ್ ಕಡೆ ನೋಡಿ, ನೀವೇ ಸಮಸ್ಯೆ, ದಯಮಾಡಿ ಹೋಗಿ ಪ್ಲೀಸ್ ಎಂದು ಕೈ ಮುಗಿದವಳ ಕಣ್ಣು ಏನೋ ಸತ್ಯ ಮುಚ್ಚಿಡುತ್ತಿದೆ ಎಂದೆನಿಸಿ, ನಾನ್ ಸಮಸ್ಯೆನಾ? ಆಯ್ತು, ಈಗ ನೀವೇನೋ ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ ಅನ್ಸುತ್ತೆ. ಏನೇ ಇದ್ರೂ ನಾನು ಸದಾ ನಿಮ್ಗಾಗಿ ಒಳ್ಳೆ ಸ್ನೇಹಿತನಾಗಿ ಕಾಯ್ತಿರ್ತೀನಿ ಸಹಾಯ ಮಾಡೋಕೆ. ಪ್ಲೀಸ್ ನಿಮ್ಗೆ ಏನಾದರೂ ಹೇಳ್ಕೋಬೇಕು ಅನ್ಸಿದ್ರೆ ಹೇಳಿ ಎಂದು ಬೇಸರದಿಂದ ಸಂತೋಷ್ ಹೊರಟನು. ಅವ್ರು ಹೋದ ಮೇಲೆ ನಿಂತಲ್ಲೇ ಕುಸಿದಳು. ಎದೆಯಲ್ಲಿ ಗುಡುಗಿದ್ದ ಸಿಡಿಲಿಗೆ, ಮನದಲ್ಲಿ ನಡೆಯುತ್ತಿದ್ದ ಕದನಕ್ಕೆ ಮುಕ್ತಿ ನೀಡುವಂತೆ ಕಣ್ಣೀರಿನ ಹನಿಯೊಂದು ಸುರಿಸಿದಳು. ಮತ್ತೆ ಕಣ್ಣೊರೆಸಿಕೊಂಡು, ಪ್ಲೀಸ್ ಅಮ್ಮ, ನಿಮ್ಮ ಮಗನಿಗೆ ನನ್ನ ಮದುವೆ ಆಗುವಂತ ಈಗ್ಲಾದ್ರೂ ಹೇಳಿ. ನನ್ನೋರು ನನ್ನ ಬಿಟ್ಟು ದೂರ ಹೋದ್ರು, ಈ ಅನಾಥಗೆ ಬಾಳ್ ಕೊಡೋಕೆ ಹೇಳಿ ಅಮ್ಮ ಎನ್ನುತ್ತಾ ಶೈಲಜರವರನ್ನು ನೋಡಲು ಅವಳಲ್ಲಿ ಅದೇನೋ ಹೇಳಲಾಗದ ಸಂಕಟ ಅರಿಯುತ್ತಾರೆ ಶೈಲಜಾ. ಅಕ್ಕ, ಈ ಮಾಯಂಗನ ಮಾತು ಕೇಳಬೇಡಿ, ನಮ್ಮ ಆಸ್ತಿ ಹೊಡೆಯೋ ಸಂಚು ಇದೆಲ್ಲ ಎನ್ನುವ ಉಜ್ವಲ ಮಾತಿಗೆ ಕಿವಿ ಕೊಡದೆ ಅವಳು ದೊಡ್ಡವರಿಗೆ ಕೊಡುವ ಮರ್ಯಾದೆ, ದೇವರ ಮೇಲೆ ತೋರಿಸುವ ಪ್ರೀತಿ, ನಂಬಿಕೆ, ತನ್ನ ಕುಟುಂಬಕ್ಕಾಗಿ ಆಕೆ ಹಗಲು ರಾತ್ರಿ ದುಡಿಯುತ್ತಿದ್ದದ್ದು ನೆನೆದವರು ಈ ರೀತಿ ಬದಲಾಗಲು ಏನೋ ಬಲವಾದ ಕಾರಣ ಇರಬೇಕು ಅಂತ ಆಲೋಚಿಸಿ ಕೆಲ ದಿನಗಳ ಹಿಂದೆ ಲಕ್ಕಿ ಚಾರು ಬಳಿ ಬಂದು ಮದ್ವೆ ನಿಲ್ಲಿಸೋಕೆ ತಯಾರೆಂದಾಗ ಅವರಿಬ್ಬರ ಮಧ್ಯೆ ಪ್ರೀತಿ ಇತ್ತು ಎಂದು ಅರಿತಿದ್ದ ಕಾರಣ ಮನಸ್ಸಲ್ಲಿ ರಾಯರನ್ನ ನೆನೆದು ತಾಳಿ ಹಿಡಿದು ಬಂದು ಲಕ್ಕಿ ಮುಂದೆ ನಿಂತು ತಾಳಿ ಕಟ್ಟು ದಚ್ಚು ಎಂದಾಗ ಅವನು ಅಚ್ಚರಿಯಾಗಿ ನೋಡುತ್ತಾ, ವಾಟ್ ಶೈಲಜರವ್ರೆ, ನಾನು ನಿಮ್ಮ ಕೈಗೊಂಬೆ ಅಲ್ಲ, ಸಾರಿ ಎನ್ನಲು ತಾಳಿ ಕಟ್ಟು ದಚ್ಚು ಮತ್ತೆ ಹೇಳಿದಾಗ ನೋ ವೇ ಎಂದು ಇನ್ನಷ್ಟು ಕಾಡಿಸಿದವನ ನೋಡಿ, ತಾಳಿ ಕಟ್ಟಿಲ್ಲ ಅಂದ್ರೆ ನೀನ್ ಪ್ರೀತಿ ಮಾಡ್ತಿರೋ ದಿಲ್ರುಬಾ ಮೇಲಾಣೆ ಎಂದು ಅವನಿಗಷ್ಟೇ ಕೇಳುವಂತೆ ಹೇಳಿ ನಿಲ್ಲಿಸಲು ದಂಗಾದ. ಅವನ ತಾಯಿಯಾಗಿ ಅವನನ್ನ ದಾರಿಗೆ ತರೋದು ಗೊತ್ತಿರಲ್ವಾ? ಅಮ್ಮನ ಕಡೆ ಜೋರಾದ ನೋಟ ಬೀಸಿದವ ಅಲ್ಲಿಂದ ಹೆಜ್ಜೆ ಕದಲಿಸಿ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ಮದರ್ ಇಂಡಿಯಾ ನಂಗೆ ಗೊತ್ತಿತ್ತು ನೀವು ಓಕೆ ಅಂತೀರಾ ಅಂತ ಎಂದುಕೊಂಡು ಅವಳ ಮುಂದೆ ಸಿಟ್ಟು ತೋರುವಂತೆ ತಾಳಿ ಕಿತ್ತುಕೊಂಡು ಬಂದು ಚಾರು ಮುಂದೆ ಕೈ ಚಾಚಿ ನಿಲ್ಲಲು ಒಮ್ಮೆ ಅವನನ್ನ ಮತ್ತೆ ಅವನ ಕೈ ನೋಡಿ ಕೈಗೆ ಕೈ ಸೇರಿಸಲು ಮೆಲ್ಲಗೆ ಅವಳನ್ನ ಮೇಲೆಬ್ಬಿಸಿದ. ಆಚಾರ್ಯರೇ, ದಯವಿಟ್ಟು ಮಂತ್ರ ಹೇಳಿ, ಇಲ್ಲೇ ಚಾರು ಮದ್ವೆ ನನ್ನ ಮಗನ ಜೊತೆ ನಡೆಯುತ್ತೆ ಎಂದಾಗ ಶೈಲಜಾ ಇಬ್ಬರು ಹಸೆ ಮಣೆಗೇಳಿದ್ರು. ಅಯ್ಯೋ ರಾಯಪ್ಪ, ಈ ಲೋ ಕ್ಲಾಸ್ ಈಗ ಈ ಮನೆ ಒಡ್ತೀನ, ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಈ ಲಕ್ಕಿ ಈ ಜನ್ಮದಲ್ಲಿ ಮದ್ವೆ ನಡೆಯಲ್ಲ, ನನ್ನ ಮಗನೇ ಮೊದಲು ಮದ್ವೆ ಆಗೋದು, ಅವನ ಹೆಂಡತಿ ಈಗ ಈ ಮನೆಗೆ ರಾಣಿ ಅಂತ ಏನೇನೋ ಕನ್ಸ್ಕಂಡೆ, ಈ ಅಕ್ಕ ಎಲ್ಲ ಉಲ್ಟಾ ಮಾಡಿದ್ಲು ಎಂದು ಗೋಳಾಡಿದಳು ಉಜ್ವಲ. ಎಲ್ಲರ ಅಕ್ಷತೆ ಕಾಳಿನ ಮೇಲೂ ಲಕ್ಕಿ ಹೆಸರಿತ್ತು ಅನ್ಸುತ್ತೆ, ಅದಕ್ಕೆ ಮದ್ವೆ ಲಕ್ಕಿ ಜೊತೆ ನಡೀತಿದೆ ಎಂದು ಅಲ್ಲಿಗೆ ಬಂದಿದ್ದ ಎಲ್ಲರೂ ಹರಸಿದ್ರು. ಆಚಾರ್ಯರು ಮಂತ್ರ ಶುರು ಮಾಡಿ ಲಕ್ಕಿ ಅವಳ ಕೊರಳಿಗೆ ತಾಳಿ ಕಟ್ಟುವಾಗ ಅವಳನ್ನೇ ನೋಡಲು ಒಂದೊಂದು ಗಂಟೆಗೂ ಒಂದೊಂದು ಸೇಡಿಡುತ್ತಾಳೆ ಚಾರು. ಮೊದಲನೇ ಗಂಟೆಗೆ ನನ್ನಪ್ಪ ತಂಗಿ ಎಲ್ಲರನ್ನ ದೂರ ಮಾಡಿದ ನಿಂಗೆ ನೀನು ಅತಿಯಾಗಿ ಪ್ರೀತಿಸೋ ನಿನ್ನ ದಿಲ್ರುಬಾನ ನಿನ್ನಿಂದ ದೂರ ಮಾಡ್ತೀನಿ, ಆಗ ನಿಂಗೂ ಗೊತ್ತಾಗತ್ತೆ ಪ್ರೀತಿ ಮಾಡೋರನ್ನ ದೂರ ಮಾಡ್ಕೊಂಡ್ರೆ ಎಷ್ಟು ನೋವಾಗುತ್ತೆ ಅಂತ ಎಂದುಕೊಂಡವಳ ನೋಡುತ್ತಾ ಮೊದಲನೇ ಗಂಟಾಕಿದವ, ಸವಾಲಿನ ಪ್ರಕಾರ ನೀನೇ ಎಲ್ಲರೆದುರು ಕೂಗಿ ಕಿರುಚಿ ನನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಒಪ್ಪಿ ಶೈಲಜರವರ ಅಪ್ಪಣೆ ಕೇಳಿ ಮದ್ವೆ ಆಗ್ಬೇಕು ಅನ್ನೋದು ಈಡೇರ್ತು, ಇದರಲ್ಲಿ ಗೆದ್ದಿದ್ದು ಬೀಬಿ ಎಂದುಕೊಂಡು ಅಸುರ ನೋಟ ಬೆಸೆದಿದ್ದ. ಎರಡನೇ ಗಂಟಾಕುವಾಗ ಅವಳ ನೋಟ ಸೇರಿಸಲು, ಎಲ್ಲರೆದುರು ನನ್ನ ಕುಟುಂಬಕ್ಕೆ ನಿನ್ನಿಂದಾಗಿರೋ ಅವಮಾನನ ನಾನು ಸುಮ್ಮನೆ ನೋಡಿ ಸಹಿಸೋಲ್ಲ, ಇದಕ್ಕಿಂತ ದೊಡ್ಡ ಘೋರ ಅವಮಾನ ನಿಂಗೂ ಮಾಡ್ತೀನಿ, it's my challenge ಎಂದು ಮತ್ತೊಂದು ಸೇಡಿಟ್ಟಳು. ಸವಾಲಿನ ಪ್ರಕಾರ ನಿನ್ ಮೇಲೆ ನಾನು ನನ್ನ ಗಂಡನ ಹಕ್ಕು ಚಲಾಯಿಸ್ತೀನಿ ಎಂದಿದ್ದೆ. ಸೊ ಈಗ ಮದ್ವೆ ಆಗಿ ನಿನ್ನ ಗಂಡನ ಆಗ್ತಿದ್ದೀನಿ, ಇನ್ಮೇಲೆ ಈ ಹಕ್ಕಿಗೆ ಚಾಲನೆ ಸಿಕ್ತು ಪ್ರಬಲೆ ಎಂದುಕೊಂಡು ನಕ್ಕನು. ಮೂರನೇ ಗಂಟೆ ಹಾಕುತ್ತಿದ್ದವನನ್ನ ದುಡುಗುಟ್ಟಿದವಳ ಕಣ್ಣು ಪೂರಾ ಕೆಂಪು. ಹೆಣ್ಣು ಹೊಣ್ಣು ಮಣ್ಣು ಎಷ್ಟು ಶ್ರೇಷ್ಠ ಅಂತ ನಾನ್ ತಿಳಿಸ್ಕೊಡ್ತೀನಿ, ಮೂರರ ಬೆಲೆ ತಿಳಿಸ್ಕೊಡ್ತೀನಿ ಕಣೋ ಅಸುರ ಎಂದು ಸೇರಿಟ್ಟವಳನ್ನ ನೋಡಿ, ಸೊ ಫೈನಲ್ ಸವಾಲ್ ಫಸ್ಟ್ ನೈಟ್ ಪಾದದ ಪೂಜೆ ಇವತ್ತು ರಾತ್ರಿಗೆ ವೈಟಿಂಗ್ ನಾನು ವೈಫಿ ಎನ್ನುತ್ತಾ ಅವಳ ಕಿವಿಯಲ್ಲಿ ಪಿಸುಗುಟ್ಟಿ ನಗುತ್ತಾ ಮೂರು ಗಂಟಿನ ನಂಟಿನಲ್ಲಿ ಹೊಸ ಕಟ್ಟೆ ಶುರು ಮಾಡಿದ ಬೀಬಿ. ಅವನ ಹೆಸರಿನ ತಾಳಿ ಈಗ ಆಕೆಗೆ ಬೇಡಿ ಸಮಾನ. ಅವನ ಅರಮನೆ ಈಗ ಅವಳಿಗೆ ಸೆರೆಮನೆ. ಅವನ ಹೆಸರಿನ ಸಿಂಧೂರ ಈಗ ಅವಳಿಗೆ ಪ್ರತೀಕಾರದ ಕಿಚ್ಚು. ತದ್ವಿರುದ್ಧದ ಮನಗಳು ತಮ್ಮ ಕಿಚ್ಚು ಮೀರಿ ಒಂದಾಗುವರ? ಯಾರು ಯಾರಿಗೆ ಹೇಳುವರು Olaveneenolidubandaaga ಈ ಬಾಳು ಪರಿಪೂರ್ಣ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.